ಆಯ್ಕೆ ಸಾಕ್ ಮಾಡ್ತಾ ಹಿಂಗೆ.
ಬೊಮ್ಮಲ್ಲಿ ಈಗ ಇವರು ಈ ಅರುಣ ಅನ್ನೋ ಈಗ ತೋರಿಸಿ, ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ.
ಅದೊಂದು ವಿಡಿಯೋ ಮಾಡ್ಕೊಳ್ಳಿ. ಹೋಗಮ್ಮ ಅಲ್ಲಿಗೆ. ತಾಯಿ
ಅರುಣ ಅನ್ನೋರ್ ತಾಯಿ, ಇವರು ಅತ್ತೆ, ಇವರೇ ದುಡ್ಡು ಕೊಟ್ಟು ಮನೆ ಮಾಡಿ ಇಟ್ಟಿದ್ದಾರೆ.
ಮನೆ ಮಾಡಿಕ್ಕೆ
ಅಂದ್ರೆ 3 ವರ್ಷದಿಂದ ಲೀಸ್ ಮನೆ ಮಾಡಿ ಕೊಟ್ಟಿದ್ದಾರೆ. ಆದ್ರೆ 3 ವರ್ಷ ಆಯ್ತು, ಮಗು ಮಾಡ್ಕೊಟ್ಟಿದ್ದಾರೆ, ಮಗು ಮಾಡ್ಕೊಂಡಿದ್ದಾರೆ. ಆದ್ರೆ ಇವತ್ತು ಇವ್ರು ಯಾರೋ ಗೊತ್ತಿಲ್ಲ ಅಂತವ್ರೆ. ಒಬ್ಬ ದಲಿತ ಹೆಣ್ಮಗಳು ಇವ್ರಿಗೆ ಅನ್ಯಾಯ ಆಗಿದೆ. ಅಂದ್ರೆ ಕಾರಣ ಏನು ಅಂದ್ರೆ 3 ವರ್ಷದಿಂದ ಒಂದ್ ಮಗು ಮಾಡ್ಕೊಂಡು ಜೊತೆಲಿದ್ದು ಲೀಸ್ ಮನೆ ಮಾಡ್ಕೊಟ್ಟು ಇಟ್ಕೊಂಡವಳೆ ಅಂತ ಹೇಳ್ತಾ ಇದಾರೆ ಈ ಅಮ್ಮ.
ಅದನ್ನ ಹೇಳಿ. ಇಷ್ಟು ಇಷ್ಟಿನ ಗಂಟ ಬಾವ್ದಿರೆಲ್ಲ ಯಾಕೆ ಬಿಟ್ರು?
ಈ ಇಟ್ಕೊಂಡಿದ್ದಾರೆ ಅಂತಾರೆ, ತಾಲಿ ಕಟ್ಟಿಲ್ವಂತೆ.
ಅವತ್ತೇ ಮದುವೆ ಮಾಡ್ಬೇಕಾಗಿತ್ತು, ಯಾಕೆ ಇಷ್ಟು ಬಿಟ್ರು?
ಅಮ್ಮನ್ ಮಾತು ದೇವ್ರಿಗೆ ಕೇಳ್ತವ್ರೆ, ನನ್
ತಾಲಿ
ಅವ್ರ ಅಮ್ಮ ಅಪ್ಪನೇ ತಲೆ ಹಿಡ್ದವ್ರೆ,
ಗಂಡ ಕಟ್ಕೊಂಡಿರೋನು ಅಮ್ಮನ್ ಮಾತು ದೇವ್ರಿಗೆ ಕೇಳ್ತವ್ರೆ.
ಬೊಮ್ಮ ಇಲ್ಲಿ ತಾಲಿ ಕಟ್ದೆ ಇವನು ಅಲ್ಲಲ್ಲಲ್ಲಿ ಹೋಗಿ ಬೊಮ್ಮ ಇಲ್ಲಿ ತಾಲಿ
ಅವರೇ ತಲೆ ಹಿಡ್ದವ್ರೆ.
ಏ ಬಾರ ಹೋಗ ಹತ್ರ ನಿಂತ್ಕೊಳ್ಳಿ.
ಕಟ್ರಿ, ತಾಲಿ ಕಟ್ರಿ, ತಾಲಿ ಕಟ್ರಿ, ಬರ್ರಿ
ನಿಂತ್ಕೊಳ್ಳಿ. ಏ
ಏ ನೀನೇನ್ ಮಾತಾಡ್ಬೇಕಾ ಮಾತಾಡ್ಬಿಟ್ಟು ಹೇಳ.
ತಾಲಿ ಕಟ್ರಿ.
ಹಲೋ,
ತಾಲಿ ಕಟ್ದೆ ಬೊಮ್ಮ ಈ ಕಡೆ, ಬೊಮ್ಮ ಇಲ್ಲಿ
ನೀನ್ ಅಲ್ಲಿ ನಿಂತ್ಕೊಳ್ಳಮ್ಮ ಅಲ್ಲಿ.
ನೋಡಿ. ಒಂದ್ ಹೆಣ್ಮಗುಗೆ ಏನ್ ಅನ್ಯಾಯ ಮಾಡಿದಾರೆ ಅಂದ್ರೆ 3 ವರ್ಷದಿಂದ ಈ ಹೆಣ್ಮಗು ಜೊತೆ ಮಗು ಮಾಡ್ಕೊಂಡು ಇವತ್ತು ತಾಲಿ ಕಡ್ದೆ ಇಟ್ಕೊಂಡಿರೋದಂದ್ರೆ ಏನು? ಒಂದ್ ಹೆಣ್ಮಗು, ಪಾಪ ಚಿಕ್ಕ ಹೆಣ್ಮಗುನ, ಒಂದ್ ದಲಿತ ಹೆಣ್ಮಗು, ಇವರು ಕುರುಬ್ರು ಯಾರೇ ಆಗಿರ್ಲಿ, ಜಾತಿ ಧರ್ಮ ನಮ್ ಬೇಡ. ಆದ್ರೆ ಇವತ್ತು ಸರ್ಕಾರ, ಮನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವ್ರ ಪ್ರಶ್ನೆ ಮಾಡ್ತೀವಿ, ಇವತ್ತು ಜಾತಿ ಪದ್ಧತಿಗಳು ಮಾಡಿದ್ದಾರೆ. ಅಂತರ್ಜಾತಿ ವಿವಾಹ ಆದವ್ರಿಗೆ 5 ಲಕ್ಷ ಅಂತ ಹೇಳಿ ಮಾಡಿದ್ದೀರಿ. ಇವತ್ತು ದಲಿತ ಒಂದು ಹೆಣ್ಮಗು ಅಂತ ಹೇಳಿ ಬಿಟ್ಟು ಹೋಗ್ತಾ ಇದ್ದೀರಾ. ಅರುಣ್ ಅವರೇ, ಇದು ಸರಿಯಲ್ಲ. ತಾಲಿ ಕಟ್ರಿ. 3 ವರ್ಷದಿಂದ ಇವ್ರ ಜೊತೆ ಸಂಸಾರ ಮಾಡಿ ಮನೆ ಮಾಡಿ ನಿಮ್ಮ ಯಾರೋ ಒಬ್ರು ಹಾಕೊಂಬರ್ರಿ.
ಇಲ್ಲ ಇದಿಲ್ಲ.
ಪಾಪ ನೋಡಿ, ಒಂದ್ ತಾಲಿ ಕಟ್ದೆ ಬಮ್ಮ ಬಮ್ಮ ನಿಂತ್ಕೊಂಡು, ನಿನ್ನ ಹೆಸರು ನಮ್ಮ ವರಲಕ್ಷ್ಮಿ ಅಂತ ಹೇಳಿ, ನಿನ್ನ ಹೆಸರು ಅರುಣ್ ಅಲ್ವೇನ್ರಿ?
ಹೇಳಿ ನಿಮ್ಮ ಹೆಸರು ಹೇಳಿ. ಇದು ಒಂದು
ಇವ್ ಅವರು ಅತ್ತೆನೋ ಅಂದ್ರೆ ಇವ್ರ ತಾಯಿ ಇದ್ದಾರೆ, ಇವ್ ಅಮ್ಮನ ಅತ್ತೆ ಇದ್ದಾರೆ. ಇವತ್ತು ಈ ಹೆಣ್ಮಗು ಮಗು ಕೊಟ್ಬಿಟ್ಟು 3 ವರ್ಷದಿಂದ ಜೀವನ ಮಾಡ್ಕೊಂಡು ಇವತ್ತು ಇಟ್ಕೊಂಡಿರೋಳು, ಇದ್ ಹೆಂಗ್ರಿ ಇಟ್ಕೊಂಡಿರೋಳು ಬರ್ತಾಳೆ. ಒಬ್ಬ ದಲಿತ ಹೆಣ್ಮಗುನ ಅನ್ಯಾಯ ಮಾಡ್ತಾ ಇದ್ದಾರೆ. ಇವತ್ತು ಇವ್ರು ಬೀದಿಲ್ ಬಿಟ್ಬಿಟ್ಟು ಇವನು ಓಡೋಗಕ್ ನೋಡ್ತಾ ಇದ್ದಾನೆ. ಹೇಳಪ್ಪ ಅರುಣ್, ಹೇಳು, ಯಾಕೆ ಅನ್ಯಾಯ ಮಾಡ್ತೀಯಾ? ಅನ್ಯಾಯ ಯಾಕೆ ಮಾಡ್ತೀಯಾ?
ನಾನು ಏನ್ ಮಾಡಿಲ್ಲ, ಅವ್ರು ಮಾಡಿರೋದೇ.
ಯಾಕೆ ತಾಲಿ ಕಟ್ಟಿಲ್ಲ ನೀನು? ಹೆಂಗಿರ್ತೀಯ ತಾಲಿ ಕಟ್ಟದೆ? ಹೆಂಗ್ ಜೊತೆಲಿ ಇದೀಯಾ?
ಫೋಕಸ್ ಮಾಡ್ಕೊಂಡಪ್ಪ.
ಹೆಂಗ್ ಮಗು ಮಾಡ್ದೆ ನೀನು?
ಈ ಕಡೆ ತಿರ್ಸ್ರ ಕ್ಯಾಮ್ರಾ ಇಲ್ಲ ಇರ್ತೀನಿ.
ಹೆಂಗ್ ಮಗು ಮಾಡ್ದೆ?
ಇವ್ರ ತಾಯಿ ಹೇಳ್ತಾರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾರೆ ಈ ವಿಚಾರ. ಈ ಹುಡುಗನ ತಾಯಿ ಹೇಳ್ತಾರೆ, ಈ ಹುಡುಗಿನ ಸುಮ್ನೆ ಅನ್ಯಾಯವಾಗಿ ಇಟ್ಕೊಂಡಿದ್ದಿತ್ತಂತೆ, ಇದುವರೆಗೂನು ಸಾಮಾನ್ಯವಾಗಿ ಇಟ್ಕೊಂಡಿದ್ದಿತ್ತಂತೆ. ಇದು ಆ ತಾಯಿ ಮಾತಾಡೋ ಮಾತಾ ಇದು. ತಾಲಿನೇ ಕಟ್ಟಿಲ್ಲ, ತಾಲಿನೇ ಕಟ್ಟಿಲ್ಲ.
ಏನ್ ಗೊತ್ತಿರೋದ ಹೇಳಕ್ಕಾಗದಣ್ಣ, ಗೊತ್ತಿರೋದ ಹೇಳಕ್ಕಾಗದು.
ಮತ್ತೆ ಹೆಂಗಮ್ಮ ನೀನ್ ಮನೆ ಮಾಡ್ಕೊಟ್ಟೆ? 3 ವರ್ಷದಿಂದ ಹೆಂಗ್ ಮಗ ಮನ್ಗಿಸ್ತೆ ಮಗನ?
ಅವಳ ಹೆಂಗಂದ್ಲು, ಅವಳ ಹೆಂಗಂದ್ಲಣ್ಣ, ಅವಳ ಹೆಂಗಂದ್ಲು, ನನ್ನ
ಮಗನ್ ಹೆಂಗ್ ಮನ್ಗಿಸ್ತೆ ನೀನು?
ಏನಾದ್ರು
ಇಟ್ಕೊಂಡಳೆ ಅಂತ, ನನ್ನ
ಹೇಳಮ್ಮ.
ಯಾರು ಇಟ್ಕೊಂಡ?
ನೀನು ನೀನ್
ಇವಳು ನಾನು
ತಾಯಿನೇ ಇಟ್ಕೊಂಡು ತಾಯಿನೇ ಇಟ್ಕೊಂತಾರೆ ಯಾರನ?
ಯಾವ್ದೋ ಒಂದು ರೆಕಾರ್ಡ್ ಮಾಡಿ ಇಟ್ಕೊಂಡು ನೀನ್ ಇವತ್ತು ಆ ಹುಡುಗಿನ ಬ್ಲಾಕ್ ಮೇಲ್ ಮಾಡ್ತೀರಲ್ಲ, ನೀವ್ ಮಾಡ್ತಾರ ಸರಿನಾ ಇದು?
ಅಲ್ಲ, ನಾನು ಯಾರು ಇಟ್ಕೊಂಡಿದ್ದೀನಂತೆ.
ಯಾರು ನೋಡಮ್ಮ, ನೀವು ಹೇಳ್ತಾ ಇದ್ದೀರಿ ಈಗ ಅವ್ರು ಇಟ್ಕೊಂಡವ್ರು ಇವ್ರು ಇಟ್ಕೊಂಡವ್ರ ಅಂತ.
ನೀವ್ ಒಂದ್ ಹೆಣ್ಣಾಗಿ
ಅವಳಲ್ಲ, ಅವಳು ನಮ್ಮ ಇಟ್ಕೊಂಡಾಳೆ ಅಂತ.
ನೀವು ಮಾತಾಡೋದು ಸರಿನಾ ಇದು?
ಆಮೇಲೆ ಪೊಲೀಸವ್ರ ಮುಖಾಂತರ ಮನೆ ಇರಿ ಒಂದ್ ನಿಮಿಷ
ಹೆಂಗ್ ತಾಯಿ ಮಗನ ಸಂಬಂಧ ಕಲ್ತು
ಅವಳು ಹೇಳ್ತಾಳೆ,
ಒಂದ್ ನಿಮಿಷ, ಮನೆ ಎಲ್ಲ ಪಾತ್ರೆ ಸಾಮಾನು ಎತ್ಕೊಂಡಿದ್ರು ಇವ್ರು, ಇವ್ರ ಮುಖ ತೋರಿಸಿ.
ಸಾಮಾನ್ಯೆಲ್ಲ ತೆಗೆದು ಒಂದು ವಾರ ಆಗೈತೆ ಆ ಮಹಿಳೆನ ಆಚೆ ಹಾಕಿ.
ಈ ಲೇಡಿ ಅವರು ಪಾತ್ರೆ ಸಾಮಾನೆಲ್ಲ ಎತ್ಕೊಂಡು ಹೋಗಿದ್ರು, ಪಾತ್ರೆ ಸಾಮಾನೆಲ್ಲ ಎತ್ತಿಕೊಂಡಿದ್ರು.
ನೀವು ಗ್ರೇಟ್ ತಗೋಬೇಕು, ಮಾಡ್ಕೊಳ್ಳಿ ಗ್ರೇಟ.
ಆದ್ರೆ ಈ ಕಡೆ ನೋಡಿ, ನಾವು ಪೊಲೀಸವ್ರ ಕರ್ಸಿ ಪೊಲೀಸವ್ರ ಮುಖಾಂತರ ಕೀ ಇಸ್ಕೊಟ್ಟಿದೀವಿ. ಇವತ್ತು ಮನೆಯಿಂದ ಖಾಲಿ ಮಾಡ್ಸಕ್ ನೋಡ್ತಾವ್ರೆ. ಅಂದಿದ್ ಮಾತ್ರಕ್ಕೆ ಬಿಟ್ಬಿಡ್ತೀರಾ? ಆ ಹೆಣ್ಮಕ್ಳಿಗೆ ಅನ್ಯಾಯ ಆಗಕ್ಕೆ ತಾಲಿ ಕಟ್ರಿ, ತಾಲಿ ತಗೊಂಬರ್ರಿ.
ಅಲ್ಲ, ಗ್ರೇಟ್ ತಗೋಬೇಕು,
ಇಲ್ಲ ಅವರು
ನೋಡ್ರಿ, ತಾಲಿ ಕಟ್ಟದೆ 3 ವರ್ಷದಿಂದ ಪಾಪ ಹೆಣ್ಮಗು ಪಾಪ ಅನ್ಯಾಯಕ್ಕೊಳಗಾಗಿದ್ದಾರೆ. ಬಾಮ್ಮ ಇಲ್ಲಿ ನಿಂತ್ಕೋ.
ಇವತ್ತು ಇವನ್ ಅಫೆನ್ಸ್ 31 ಜನದ ಅಫೆನ್ಸ್ ಇಟ್ಕೊಂಡಿದ್ದಾನೆ ಇವನು.
ಹಾ, ಕರ್ಸಿ ಸರ್, ಆಯ್ತು.
ಆಯ್ತು, ಫುಲ್ ಇದ್ರ ಸಮೇತ ಪ್ರೂಫ್ ಸಮೇತ ತೋರಿಸ್ತೀವಿ ಆಯ್ತಾ?
ಸುಮ್ನೆ ಮಾತಾಡೋದಲ್ಲ, ಕರ್ಸ್ಬಿಟ್ಟು ಮಾತಾಡ್ಬೇಕು.
ಕಾನೂನು ರೀತಿಯಲ್ಲೇ ಮಾತಾಡ್ತೀವಿ ಹೋಗಿ ಆಯ್ತಾ?
ಕರ್ಸ್ಬಿಟ್ಟು ಮಾತಾಡಿ,
ಆಯ್ತು.
ಅದ್ ಹೆಂಗಮ್ಮ ಬಿಡ್ತೀರಾ? ಒಂದ್ ಹೆಣ್ಮಗುಗ್ ಅದ್ ಹೆಂಗ್ ಬಿಡ್ತೀರಾ?
ಕರ್ಸ್ಬಿಟ್ಟು ಮಾತಾಡಿ.
ಮದುವೆ ಆಗಿ ತಾಲಿ ಕಟ್ಟದೆ ಜೊತೆಲಿ ಇಟ್ಕೊಂಡ್ ಮಗು ಮಾಡಿ ಹೆಂಗ್ ಬಿಡ್ತೀರಾ?
ನೀವ್ ಹೆಂಗ್ ಬಿಟ್ರಿ ಅವನ ಜೊತೆ? ತಾಲಿ ಕಟ್ಟಿಲ್ಲ ಅಂದ್ಮೇಲೆ ನೀವ್ ಹೆಂಗ್ ಬಿಟ್ರಿ?
ಇವ್ರ ಹೆಂಗ್ ಬಿಟ್ರು? ಅವ್ರ ಅಪ್ಪ ಅಮ್ಮನ್ ಕೇಳಿ.
ಬೇಡ, ನೀವ್ ಹೆಂಗ್ ಬಿಟ್ರಿ? ಅವ್ರ ಅಪ್ಪ ಅಮ್ಮನ್ ಬಿಟ್ರಿ?
ಗಂಡ್ಸು ಹೆಂಗಾರ ಮಾಡ್ತಾನೆ, ಗಂಡ್ಸು ಇರ್ತಾನಲ್ಲ, ಇವಾಗ ಮಾಡಿ ಹೆಂಗ್ ತಾಲಿ ಕಟ್ತಾನೆ, ಹೆಂಗ್ ಆಗಿತ್ತು ಅಂತ ಅವ್ರು ಕೇಳ್ಬೇಕು.
ನೀವ್ ಹೆಂಗಮ್ಮ ಬಿಟ್ರಿ? ನೀವ್ ಹೆಂಗ್ ಬಿಟ್ರಿ? 3 ವರ್ಷದಿಂದ ಅವನ ಜೊತೆಲಿ ಹೆಂಗ್ ಬಿಟ್ರಿ?
ನಾವು ಅವ್ರ ಏನ್ ಬಿಡ್ಲಿಲ್ಲ, ನಾವೇನು ಬಿಡ್ಲಿಲ್ಲ.
ನೀವ್ ಮತ್ತೆ ಹೆಂಗ್ ಮನೆ ಮಾಡಿಕೊಟ್ರಿ? ಹೆಂಗ್ ಮನೆ ಮಾಡಿಕೊಟ್ರಿ?
ನೀವೇನಾರ
ಹೆಂಗ್ ಮನೆ ಮಾಡಿಕೊಟ್ರಿ?
ಆ ನೋಡ್ರಿ, ಅಮ್ಮ ಓಡೋಗ್ತಾ ಇದೆ, ಇವ್ರಿಗೆ ಅನ್ಯಾಯ ಆಗ್ಲಿ ಅಂತ.
ಹೆಂಗ್ ಮನೆ ಮಾಡಿಕೊಟ್ರಿ?
ಅಲ್ಲ ಅಲ್ಲ, ಆಯಮ್ಮನ ಓಡಾಗ್ಬಾರ್ದು. ಅಯ್ಯಪ್ಪನ ತಾಯಿ ಅಲ್ವಾ, ಆಯಮ್ಮನ ಕರ್ಕೊಂಡ್ ಬರ್ಬೇಕು.
ಆ
ಯಾಕೇನೋ ರವಿ ಅಂತೆ ಆವಾಗ
ಯಾಕೆ ಹೋಯ್ತೀರಾ? ಭಯ ಇಲ್ಲ ತಾನೆ, ಯಾಕೆ ಹೋಯ್ತೀರಾ ನೀವು?
ಹೋಗ್ಲಿ ಬಿಡಿ, ಆಯಮ್ಮನ ಮೇಲೆ ಆಯಮ್ಮ ಎಲ್ರಿಗೂ ಹಿಂಗೆ ಮಾಡ್ತಾರೆ.
ನೀವ್ ಯಾಕಮ್ಮ ಹೋಯ್ತೀರಾ?
ಆಯಮ್ಮನ ಬಿಡ್ಬಾರ್ದು.
ನೀವ್ ಯಾಕೆ ಹೋಯ್ತೀರಾ?
ಮಾತು ನಾಲ್ಗೆ ಒಂದಿರ್ಬೇಕು.
ಈಗ
ಆಯ್ತು,
ನೀವೇನಂದ್ರೆ ಇಲ್ಲೇನು ಬೇಡ, ಸ್ಟೇಷನ್ ಹತ್ರ ಹೋಗೋಣ ಅನ್ಬಿಟ್ಟು ಇಸ್ಕೊಬಿಟ್ಟು ಇವಾಗ ಇವೆಲ್ಲ ಮಾಡ್ತಾ ಇದ್ದೀರಲ್ಲ, ಸರಿನಾ?
ಹಾ ಹೌದು, ಈಗ ಹೌದ್ರಿ.
ತಾಲಿ ಕಟ್ರಿ, ತಾಲಿ ಕಟ್ಟಮ್ಮ,
ಸುಮ್ನೆ ಇರೋಣ.
ನೀವು ಹಿಂದಗಡೆ ಮೋಸ ಮಾಡಿರೋ ಸರಿನಾ?
ಹೋಗು. ನೀವೇ ನಿಮ್ ಮಗನ್ ಸಪೋರ್ಟ.
ನೀವ್ ಹಿಂದೆ ಮಾಡಿದ್ ಮೋಸ ಸರಿನಾ?
ನಾಲ್ಗೆ ಒಂದೇ ಇರ್ಬೇಕು ಮನ್ಸು.
ಆ ಮಹಿಳೆನ ಒಂದ್ ವಾರದಿಂದ ನಿಮ್ ಮನೆ ಸಾಮಾನು ಆಚೆ ಹಾಕ್ಬಿಟ್ಟು ಹೆಂಗ್ರಿ ಬಿಟ್ರಿ ನೀವು?
ಕೇಳಿಸ್ಕೊ, ಫಸ್ಟ್ ವಯಸ್ಸಾಗ ಕೇಳಿಸ್ಲಾ?
ಅಲ್ಲ
ನೋಡಿದ ನೀನು ಮಾತನ್ ಮಗ ಇವನು.
ಯಾರಪ್ಪ ನೀನ್ ಗಂಡ್ಸಲ್ವಾ? ನೀನ್ ಗಂಡ್ಸಲ್ವನೆಯ? ಮನೆ ಒಳಗೆ ನೀನ್ ಗಂಡ್ಸಾತನು, ನೀನ್ ಕರೆಕ್ಟ್ ಆಗಿದ್ದಿದ್ರೆ, ಯಾಕಪ್ಪ ಯಪ್ಪ ನೀನು ಮಾಡೋರು?
ತಾಲಿ ತಾಲಿ ಕಟ್ರಿ, ಬಿಡ್ಬೇಡ್ರಿ, ತಾಲಿ ಕಟ್ಟಪ್ಪ,
ಎಷ್ಟು ಜನ ತಾಯಿ ನಿಂತವೆ.
ಸುಮ್ಮನೆ ಇವೆಲ್ಲ ನಾಟಕದ ಕಣ್ಣೀರೆಲ್ಲ ಬೇಡಮ್ಮ, ಆಯ್ತಾ?
ಅಮ್ಮ ಬಾಮ್ಮ, ಇಲ್ಲಿ ಮುಂದೆ ಬಾಮ್ಮ, ಒಬ್ಬ ಹುಡುಗಿ ಅನ್ಯಾಯ ಆಗೈತೆ, ಗಂಡು ಮಕ್ಳು ಬರಲ್ವಲ್ಲಮ್ಮ ನೀವು?
ನಾಟಕದ ಕಣ್ಣೀರೆಲ್ಲ ಬೇಡ, ಆಯ್ತಾ? ನಾಟಕದ ಕಣ್ಣೀರ್ ಬೇಡ.
ಕೊಡ್ರಿ
ನೀವು ಮುತ್ತೈದರ್
ಕೊಡ್ರಿ, ಅಷ್ಟ
ಏ ಬರ್ರಿ,
ಮುತ್ತೈದರ್ ತಾಯಿ ಆಶೀರ್ವಾದ ಮಾಡು ನಡಿ, ಆಶೀರ್ವಾದ ಮಾಡು ನಡಿ,
ಆಶೀರ್ವಾದ ಮಾಡ್ರಪ್ಪ, ತಾಲಿ ಕಟ್ರಿ.
ನಿಂತ್ಕೊಳ್ರಿ ಅಲ್ಲಿ.
ನಡ್ರಿ ಬರ್ರಿ
ಒಂದ್ ಹೆಣ್ಣಿಗೆ ಅನ್ಯಾಯ ಆಗ್ತೈತೆ,
ಒಂದ್ ಎಣ್ಣೆ ಅನ್ಯಾಯ ಆಗಿದೆ, ಕಟ್ರಿ, ಆಶೀರ್ವಾದ ಮಾಡಿ.
ಬಾ ತಾಯಿ, ಆಶೀರ್ವಾದ
3 ವರ್ಷದಿಂದ ಇಟ್ಕೊಂಡು ಈಗ ಇಟ್ಕೊಂಡೋಳಂತೆ.
ತಗೋ ತಾಯಿ.
ಕಟ್ಟಮ್ಮ.
ಇದಾಗದೊಂದ್ ದೊಡ್ಡ ವಿಷಯನೇ ಹಾಕು ನೀವು ನೋಡೋಣ.
ಏ ಆಗ್ಲಿ ಬಿಡ್ರಿ, ನನ್ ಮೇಲೆ ಕಂಪ್ಲೇಂಟ್ ಕೊಡ್ರಿ, ತಾಲಿ ಕಟ್ಟಿಸ್ತಾ ಅಂತಾನೆ ಕೊಡ್ರಿ.
ಕೊಡ್ರಿ ತಾಲಿ ಕಟ್ಟಿಸ್ತಾ ಅಂತಾನೆ. 3 ವರ್ಷದಿಂದ ಒಂದ್ ಹೆಣ್ಮಗು ಜೊತೆ ಬಾಳ್ಕೊಂಡು ತಾಲಿ ಕಟ್ಟದೆ ಇವತ್ತು ಆ ಹುಡುಗಿನ ರೋಡಲ್ಲಿ ಬಿಟ್ಟಿದ್ದೀರಾ. ಯಾವ್ದು ಬೇಡ ಬೀಗ ಹಾಕೊಂಡು ಪಾತ್ರೆ ಸಾಮಾನೆಲ್ಲ ಬೀದಿಗೆ ತಳ್ಳಿದ್ದೀರಾ.
ಬೀದಿಗೆ ತಳ್ಳಿದ್ದೀರಾ,
ಅದ್ ಹೆಂಗ್ ಮಾಡ್ತೀರಿ? ಕಟ್ಟಮ್ಮ ಏನ
ಇರೋಣ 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 ಇರೋಣ, ಒಂದ್ ನಿಮಿಷ ಇರೋಣ. ಎಲ್ಲಾರು ಹೋಗಿದ್ದ ಅಕ್ಷತೆ ಆಗ್ಲಿ, ಆಶೀರ್ವಾದ ಮಾಡ್ಲಿ.
ನೋಡಿ ಆ ಅಮ್ಮನ್ ತೋರ್ಸಿ. ಏ ಮಾಡಪ್ಪ,
ಏನಾರು ಮಾಡೋರೆ
ಮಾಡ್ಕೋ ಹೋಗು. ನೋಡು ನೋಡು, ಆ ಅಮ್ಮನ್ ತೋರ್ಸಿ, ಆ ಅಮ್ಮನ್ ತೋರ್ಸಿ.
ಗಾಡಿ ಗಾಡಿ
ನೀವು ಇರಮ್ಮ, ಇರಮ್ಮ.
ಬಿಡಿ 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 ಬಿಡಿ.
ಅವ್ರ ಮಗ ಮಲಗುವಾಗ ಕೇಳ್ಬೇಕಿತ್ತು ನೀವು.
ಮಾಡ್ತಾ ಇದೀನಿ ಬಿಡಿ ಮೇಡಮ್.
ಮಲಗುವಾಗ ಕೇಳ್ಬೇಕಿತ್ತು ನೀವು. ಮಲಗುವಾಗ ಯಾಕೆ ಕೇಳಲಿಲ್ಲ? 3 ವರ್ಷದಿಂದ ಲೀಸ್
3 ವರ್ಷದಿಂದ ಹುಡುಗಿ ಜೊತೆ ಮಲಗಿಸೋವಾಗ ನಿಮ್ಗೆ ಇದು ಇರ್ಲಿಲ್ವಾ? ಈ ರೋಷ?
ಕಟ್ಸಮ್ಮ ತಾಲಿ.
ಇವತ್ತು ಅನ್ಯಾಯವಾಗಿ ಬಿಟ್ಬಿಟ್ಟು ಇವತ್ತು ಬಂದಿದ್ದೀರಾ.
ಇವತ್ತು ಬೇಕಾ? ಇವತ್ತು ಕೇಳ್ತೀರಾ? 3 ವರ್ಷ
ಈ ದುಡ್ಡು ಕೊಟ್ಟಿದ್ದೇನೆ ಅನ್ನೋದಕ್ಕೆ ಓಡ್ ಬಂದಿದ್ಯಾ? ಅಲ್ಲ, ಆಯಮ್ಮ ದುಡ್ಡು ಕೊಟ್ಟಿರೋದಕ್ಕೋಸ್ಕರ ಇಲ್ಲಿವರೆಗೂ ಬಂದಿರೋದು. ಇಲ್ಲ ಅಂದಿದ್ರೆ ಸತ್ರ ಸಾಯಿಲಿ ಅಂತ ಬಿಟ್ಟಿರೋರು.
ಕೊಡ್ರಿ ಅವ್ರ ಕೈಲಿ ತಾಲಿ.
ದೇವ್ರೇ ಭಗವಂತ, ಇಲ್ಲದ್ರೆ ನೀನ್ ನೋಡ್ಕೊಳಪ್ಪ.
ಕೊಡ್ರಿ ಎಲ್ರು.
ಬಾಯಿ ಬರ್ತಾ ಇಲ್ಲ.
ಎಲ್ಲ ತಾಲಿ ಅವ್ರ ಎಲ್ರು ಬರ್ರಿ, ಹೆಣ್ಮಕ್ಳೆಲ್ಲ ಮುಂದೆ ಬರ್ರಿ.
ಎಲ್ಲ
ಬರ್ರಮ್ಮ, ಎಲ್ಲ ಹೆಣ್ಮಕ್ಳು ಮುಂದೆ ಬರ್ರಿ. ಜೀವನ
ಚಪ್ಪಲಿ ಚಪ್ಪಲಿ ಬಿಟ್ಬಿಟ್ಬಿಟ್ರ.
ಇಸ್ಕೊಡ್ರಿ, ತಾಲಿ ಇಸ್ಕೊಡ್ರಿ. ಮಗು ಮಾಡಿ ಕೊಡ್ಲಿಲ್ವಾ?
ಸ್ಟೇಷನ್ ಮುಂದೆ ಸ್ಟೇಷನ್ಗೆ ಬರ್ತೀವಿ.
ಅಲ್ಲೇ ಮಾಡ್ಬಿಡ್ರಿ ಬಿಡ್ರಿ, ಪೊಲೀಸರ ಮುಂದೆನೆ ಮಾಡ್ತಾರೆ, ಅದೇನಿದೆ ಅಲ್ವಾ?
ಏ ಬರ್ತೀವಿ. ಮಗು ಮಾಡುವಾಗ ಟೆನ್ಷನ್ ಇತ್ತ?
ಅವತ್ತಿತ್ತ ಪೊಲೀಸು?
ಅವತ್ತಿತ್ರ ಪೊಲೀಸು. ಮಗು ಮಾಡ್ದಲ್ಲ ಅವಾಗ 3 ವರ್ಷದಿಂದ ಮಗು ಮಾಡ್ಕೊಂಡಿದ್ದಲ್ಲ ಅವಾಗ.
ಪೊಲೀಸರಲ್ಲಿ
ಬರ್ತಾರೆ ನೋಡಿ, ತಾಲಿ ಕಟ್ಟಕ್ ಬಿಡ್ತಲ್ಲ ಈ ಅಮ್ಮ 3 ವರ್ಷ ಅದು ಲೀಸ್ ಮಾಡ್ಕೊಡುವಾಗ
ಲೀಸ್ ಮಾಡಿ ಮನೆಗಿರಿಸಿ ಅವಾಗ ಅವ್ರಿಬ್ರು ಜೊತೆ ಮಲಗಿಸುವಾಗ ಅವತ್ತಿರ್ಲಿಲ್ಲ ಈ ರೋಷ ರೋಷ.
ಹೇಳ್ರಮ್ಮ ಎಲ್ಲ.
ಯಾರಿಗೆ? ನೀನ್ ಹೆಂಗ ಕರ್ಕೊಂಡು ಹೋದೆ? ಒಬ್ಬ ದಲಿತ ಹೆಣ್ಣು ಹೆಂಗ್ ಕರ್ಕೊಂಡು ಹೋದೆ ನೀನು? ಹೆಂಗ್ ಕರ್ಕೊಂಡು ಹೋದೆ? ಸುಮ್ಮನೆ ಓಡ್ಬಾರ್ದಾ ನೀನ್ ಮುಂದೆ?
ಸುಮ್ಮನೆ ಓಡ್ ಬಂದಿದ್ದ ಅವತ್ತು.
ಇರಮ್ಮ, ಆ ಅಮ್ಮನ್ ಕರ್ಕೊಂಡ್ ಬಂದೆ ನೀನು. ಆ ಅಮ್ಮನ್ ಕರ್ಕೊಂಡ್ ಬಂದೆ ನೀನು. ನಾವ್ ಹೇಳೋದ್ ಕೇಳಮ್ಮ ಇಲ್ಲಿ ಅರುಣ್. ಆ ಅಮ್ಮನ್ ಇಲ್ಲಿ ಇಟ್ಕೊಂಡಿರ್ಲಿಲ್ವಾ ನೀನು ಆ ಮನೇಲಿ? ಹಾ, ಇದೇ ತಾನೆ ನಿನ್ ಮಗು ತಾನೆ? ನಿನ್ ಮಗು ಆದ್ರೆ ತಾಲಿ ಯಾಕೆ ಕಟ್ಟಲ್ಲ? ತಾಲಿ ಯಾಕೆ ಕಟ್ಟಲ್ಲ? ನಿನ್ನ ಮಗು ಅಂತೀಯ, ನೀನ್ ಇಟ್ಕೊಂಡಿದ್ದೆ ಅಂತೀಯ, ಎಲ್ಲ ಅಂತೀಯ, ತಾಲಿ ಯಾಕೆ ಕಟ್ಟಲ್ಲ?
ಏನಲ್ಲಪ್ಪ ಆಯ್ತು.
ಯಾಕೆ ಹಂಗೆ ಇಟ್ಕೊಳ್ಳೋದು? ಏನದು ತಾಲಿ
ಓ, ಹಂಗೆ ಮೇಂಟೈನ್ ಮಾಡ್ಬೇಕು ಅಂತ ಇದೆಯಾ? ನಿಮ್ ಮನೆ ಕೆಲ್ಸಕ್ಕೆ
ಏ ಕಟ್ಟಪ್ಪ,
ಏ ಕಟ್ರಿ, ಪೊಲೀಸ್ ಅವ್ರು ನೋಡಿ ಎಲ್ಲ ನೀನ್ ಮಲಗಿರೋದು. ಕಟ್ರಿ ಕಟ್ರಿ, ತಾಲಿ ಕೊಡ್ರಿ ಅವ್ರ ಕೈಲಿ. ಕೊಡಪ್ಪ ತಾಲಿ ಕಟ್ಟು. ನಿನ್ ಹೆಂಡ್ತಿ ಮಲಗಿದ್ಯಾ? ನಿನ್ ಜೊತೆ ಸಂಸಾರ ಮಾಡಿದ್ದೀರಾ, ಎಲ್ಲ ಮಾಡಿದ್ಯಾ?
ಆಯ್ತು, ಆಯ್ತು.
ಏನಪ್ಪ ಇದೆಲ್ಲ ನ್ಯಾಯ ಇದೆಯಾ ಇಲ್ವಾ?
ಹೆಂಗ್ಸ್ರುಗಳು
ನಾವ್ ಕೇಳ್ತಾ ಇರೋದ್ರಲ್ಲೆಲ್ಲ ತಪ್ಪಿದೆ ಅಂದ್ರೆ?
ಯಾರು ಮಾಡಲ್ಲ ಬಿಡ್ರಿ, ಅವನು
ನೀವೆಲ್ಲ ಬಾಯ್ ಬಿಡ್ರಿ, ತಪ್ಪಿದೆ ಅಂದ್ರೆ?
ಬಿಡಿ.
ಅಮ್ಮ, ನಾವ್ ಕೇಳೋದ್ರಲ್ಲಿ ತಪ್ಪಿದ್ಯಾ?
ನೀವು ಎಲ್ಲ ನಿಂತ್ಕೊಬಿಡಿ ಬನ್ರಿ.
ಮಾತಾಡಿ ನೀವು ಹೆಣ್ಮಕ್ಳು, ನೀನ್ ಮಾಡ್ತಾರಲ್ಲ. ಕಟ್ಟು.
ಅದು ಮುಂದೆ ಅದೆಲ್ಲ ಜನಗಳ ಮುಂದೆ ಹೇಳ್ಕೊಳ್ಳೋದಲ್ಲ.
ಆಮೇಲೆ ಅದು ಕಾನೂನಿದೆ ನೋಡ್ಕೊಂತಾರೆ.
ಅವ್ರೇನಾಗಲ್ಲ, ನಮ್ಗೆ ಆಯ್ತದೆ.
ಅಯ್ಯೋ ನೀ ಕಟ್ಟಪ್ಪ, ಮಲಗುವಾಗ ಹೆಚ್ಚು ಕಮ್ಮಿ ಆಗಿಲ್ವಾ?
ಇದೆಲ್ಲ ಯೋಚನೆ ಮಾಡ್ಲಿಲ್ವಾ ನೀವು?
ಎಲ್ರು ಇದಾಗ್ಲಿ ಹೂವ.
ಬನ್ನಿ.
ಹಾಕ್ಲಿ ಬಿಡ್ರಿ.
ಇದೇ ತರ ಮಾಡ್ತಾ ಇದ್ದ? ಅಲ್ಲ, ನೀನು ಒಬ್ಳು ಅಕ್ಕ ತಂಗಿದಿರು ಈ ತರ ಮಾಡ್ತಾ ಇದ್ದ ನೀನು?
ಕಟ್ರಿ ಕಟ್ರಿ.
ಮಾಡ್ತಿದ್ದ ನೀನು?
ಕಟ್ಟಪ್ಪ.
ನಿನ್ಗೊಬ್ಳು ಇದ್ದಂಗೆ ಮಾಡ್ತಾ ಇದ್ದ ಹೇಳು ನಿಮ್ಮ ಅಮ್ಮ.
ಎಲ್ರು ಹೂವ ಹಾಕ್ರಿ, ಕಟ್ರಿ.
ಬರ್ರಿ ಬರ್ರಿ.
ಜ್ಞಾನ ಇರ್ಲಿಲ್ವಾ ನಿನ್ಗೊಂದ್ ಹೆಣ್ಣು ಕರ್ಕೊಂಬಂದ್ ಹಾಳ್ ಮಾಡ್ಬೇಕು ಅಂದ್ರೆ? ಇವತ್ತು ಹೋಗಿ ನೀನ್ ಯಾವಳನ್ನ ಮದ್ವೆ ಆಗಿ ಆ ಹುಡುಗಿ ಜೀವನ ಯಾರು ನೋಡ್ತಾರೆ?
ಕಟ್ರಿ.
ಯಾರನ್ನ ನೋಡ್ತಾರೆ?
ಚಪ್ಪಲಿ ಬಿಡ್ರಿ.
ಚಪ್ಲಿ ಬಿಡ, ಚಪ್ಲಿ ಬಿಡಮ್ಮ.
ಚಪ್ಪಲಿ ಬಿಡ್ರಿ.
ತಳ್ಳು ಸೈಡಿಗೆ ತಳ್ಳು ಆ ಕಡೆ.
ಯೋಚನೆ ಬಂದೈತೆ ನಿನ್ಗೆ.
ಕಟ್ರಿ, ಚಪ್ಪಲಿ ಬಿಡು ನಿಂದು.
ಆ ಮಗ ನೋಡಿದ್ರೆ ನಿಂಗೆ ಹೊಟ್ಟೆ ಉರಿಯೋದಿಲ್ಲ.
ಬಿಡಿ ಬಿಡಿ, ಈಗ ಕಟ್ತೀನಿ ಅಂತ ಅವ್ರು ಬಿಡಿ. ಕಟ್ರಿ
ಕಟ್ರಿ.
ಆ ಮಗು ಇಸ್ಕೊಳ್ರಿ ಯಾರು.
ಆಮೇಲೆ ನಿನ್ ಕಾನೂನು ಅವಕಾಶ ಇರುತ್ತೆ ಬಿಡಮ್ಮ. ವಿಡಿಯೋ
ಏ
16 ಜನದ ಮುಂದೆ ಇದಾಗ್ತಾ ಇದೆ ಬಿಡು. ಈಗ 16 ಜನದ ಮುಂದೆ ತಾಲಿ ಕಟ್ಟಿದೆ, ನಾನೇ ಸಾಕ್ಷಿ. ನಿನ್ ಪರವಾಗಿ ನಾನು ಹೋರಾಟ ಮಾಡ್ತೀನಿ. ಏನನ್ನ ಅನ್ಯಾಯ ಆದ್ರೆ ಎಲ್ಲಿ ಗಂಟೆ ಆದ್ರೂ ಬಂದ್ ನಾನು ನಿನ್ ಪರವಾಗಿ.
ರವಿ ಐತೆ, ಫಸ್ಟ್ ರವಿ ಐತೆ, ಸೆಕೆಂಡ್ ಎಣ್ಣ ಐತೆ.
ನಿಂತ್ಕೊಳ್ರಿ ಎಲ್ರು ಬನ್ನಿ ಈ ಕಡೆ. ಎಲ್ರು ಬನ್ನಿ, ಎಲ್ರು ಬರ್ರಿ.
ನೋಡಿ ತಾಲಿ ಕಟ್ಟಕ್ಕೆ ಎಷ್ಟು ಮೀನ ಮನುಷ್ಯ ಎಣಿಸ್ತಾನೆ.
ಅಲ್ಲ ರವಿ,
ಚಪ್ಪಲಿ ಬಿಡಲ್ಲ, ಚಪ್ಪಲಿ ಬಿಡು.
ರವಿ నువ్వు అంటే నా ప్రాణ.
ಆಯ್ತು ಇರಮ್ಮ, ಕನ್ನಡದಲ್ಲಿ ಮಾತಾಡ. ಒಳ್ಳೇದಾಗ್ಲಿ. ಆಯ್ತು, ನೂರಾರು ವರ್ಷ ಚೆನ್ನಾಗ್ ಮಾಡ್ರಿ.
ಆ ಹುಡುಗಿ ಮುಖ ಕ್ಲೀನ್.
ನೂರಾರು ವರ್ಷ ಚೆನ್ನಾಗ್ ಮಾಡ್ರಿ. ಅನ್ಯಾಯ ಮಾಡ್ರಿ. ಅಕ್ಷತೆ ಇದೆಯಾ? ಎರಡು ಅಕ್ಷತೆ ನೋಡಪ್ಪ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಆಗದೆ ಇದ್ರೆ ಇಷ್ಟೊತ್ತು ನೀನು ಒಳ್ಳೇದ್ ಮಾಡಿದ್ಯಪ್ಪ.
ಆಯ್ತು, ಈಗ ನಾವು ಏನು ಎಲ್ಲರೂ ಸೇರಿ ಮದುವೆಗೆ ಕಾರಣಕರ್ತರಾಗಿದ್ದೇವೆ.
ಸ್ಟೇಷನ್
ಒಳ್ಳೆ ರೀತಿಯಲ್ಲಿ ಬಳಸ್ಕೊ ಇದ್ ಮಾಡ್ಕೊಂಡು ಹೋಗ್ಲಿ. ಯಾವತ್ತು ಆ ಯಮನ್ ಅಮ್ಮ.
ನೋಡು, ನಿನ್ ಗಂಡನೇ ಸರ್ವಸ್ವ. ಅವನೇನು ಹೇಳ್ತಾನೆ ನೀನ್ ಕೇಳ್ಬೇಕು, ಒಳ್ಳೆ ರೀತಿಲಿ ನೀನು ಹೋಗ್ಬೇಕು. ಅದ್ಯಾವ್ದಾದ್ರು ನಾವು ಇದ್ ಮಾಡ್ತಾ ಇದ್ದೋ ಅದೆಲ್ಲ ಮಾಡಕ್ ಹೋಗ್ಬಾರ್ದು. ನಿನ್ ಗಂಡನೇ ನಿನ್ ಸರ್ವಸ್ವ. ನೀನೇನು ಅವ್ನ್ ಪ್ರೀತಿ ತೋರಿಸ್ತಾನೆ ಹೋಗು.
ನಮ್ಮನ್ನ ಒಳ್ಳೇದಕ್ಕೆ ಒಳ್ಳೇದ್ ಮಾಡ್ರು.
ಅತ್ತೆಗೆ ನೋಡ್ಕೋ. ಅತ್ತೆ ಮನೆಗ್ ಬಂದ್ರ ಪ್ರೀತಿ ವಿಶ್ವಾಸದಿಂದ ಇಲ್ಲಿ ಕೇಳಮ್ಮ, ಪ್ರೀತಿ ವಿಶ್ವಾಸದಿಂದ ನೀರ್ ಕೊಡು.
ಕೊಡ್ತೀನಿ, ನಾನೇ ಚಿಂತೆ ಕೊಡ್ತೀನಿ.
ಪ್ರೀತಿ ವಿಶ್ವಾಸದಿಂದ ಒಂದ್ ಗ್ಲಾಸ್ ನೀರ್ ಕೊಡು, ಚೆನ್ನಾಗ್ ನೋಡ್ಕೋ, ಅವ್ರ ಮನೇಲಿ ಇದ್ರೆ ಕಾಪಾಡು. ನೀನು ಅಷ್ಟೇ ಅಪ್ಪ, ನಿನ್ ಹೆಂಡ್ತಿ ಚೆನ್ನಾಗ್ ನೋಡ್ಕೊ.
ಒಳ್ಳೆ ಕನ್ನಡ ಹಂಗನ್ಸ್ಕೊಳ್ಳಲ್ಲ, ಕೆಟ್ಟವಳು ಅಂತ ಅನ್ಸ್ಕೊತೀನಿ.
ಒಳ್ಳೇದಾಗ್ಲಿ, ಕಟ್ ಮಾಡಿ.